ಈ ವಾರ ಡಬಲ್ ಎಲಿಮಿನೇಷನ್ ಆಗ್ತದೆ ಅಂತ ಹೇಳ್ಬೋದು. ಹೌದು, ಈ ವಾರದ ಡಬಲ್ ಎಲಿಮಿನೇಷನ್ ನಿಜಕ್ಕೂ ಕೂಡ ಹೊರಬರ್ತಿರುವಂಥ ಶಾಕಿಂಗ್ ಸ್ಪರ್ಧಿ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಯಾರು ಶಾಕಿಂಗ್ ಸ್ಪರ್ಧಿ? ಹಾಗಾದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಕ್ರಮ ಕೈಗೊಂಡಿದ್ದು ಯಾಕೆ? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಎಲ್ಲರೂ ಅಂದುಕೊಂಡಂತೆ ಪ್ರತಾಪ್ ಈಗ ಮನೆಯೊಳಗೆ ಕೂಡ ಬಂದಾಯಿತು. ಪ್ರತಾಪ್ ಮನೆಯಿಂದ ಹೊರಗೆ ಈಗ ಹೋಗ್ತಾರೆ ಅಂತ ಕೂಡ ತುಂಬ ಜನ ಅಂದಾಜಿಸಲಾಗಿತ್ತು. ಆದರೆ ಪ್ರತಾಪ್ ಅವರಿಗೆ ಈ ವಾರ ಸಿಕ್ಕಾಪಟ್ಟೆ ವೋಟಿಂಗ್ ಬಂದಿದೆ ಅಂತ ಹೇಳಲಾಗಿದೆ. ಇನ್ನು ಈ ವಾರದ ಮೊದಲನೇದಾಗಿ ಔಟ್ ಆಗ್ತಿರೋದು ತುಂಬಾ ದುರಾಂಕಾರದಿಂದ ಬಿಗ್ ಬಾಸ್ಗೂ ಕೂಡ ಬೆಲೆ ಕೊಡದಿರೋಂಥ ಒಬ್ಬ ವ್ಯಕ್ತಿತ್ವ ಅಂದರೆ ಅದು ಮೈಕಲ್. ಮೈಕಲ್ ಇಲ್ಲಿ ಗಂಟ ಬಂದಿರೋದೇ ದೊಡ್ಡ ವಿಷಯ. ಆತನಿಗೆ ಅದು ಯಾರು ಓಟ್ ಹಾಕಿದ್ರು ನಿಜಕ್ಕೂ ಕೂಡ ಗೊತ್ತಿಲ್ಲ. ಆದರೂ ಕೂಡ ಮೈಕಲ್ ಇಲ್ಲಿ ಗಂಟ ಬಂದಿದ್ದಾನೆ. ಅಲ್ಪ ಸ್ವಲ್ಪ ಕನ್ನಡ ಮಾತಾಡಿಕೊಂಡು ಕನ್ನಡ ಜನರ ನಿಜಕ್ಕೂ ಕೂಡ ಸ್ವಲ್ಪ ಪ್ರೀತಿ ಗಳಿಸಿದ್ದ ಅಂತಲೇ ಹೇಳ್ಬೋದು. ಆದರೆ ಮೈಕಲ್ ಕೊನೆ ಕೊನೆ ನಡೆದಂಥ ದುರಾಡಳಿತ ಹಾಗೂ ತನ್ನ ದುರ್ನಡತೆಯಿಂದಲೇ ಈ ವಾರ ಈಗ ಹೊರ ಬರ್ತಿದ್ದಾನೆ. ಮೊದಲಾಗಿ ಮೈಕಲ್ ಹೊರ ನಡೀತಿದ್ದಾನೆ. ಇನ್ನು ಎರಡನೇದಾಗಿ ವರ್ತೂರ್ ಅಥವಾ ತುಕಾಲಿ ಸಂತೋಷ್ ನಡುವೆ ಬರಲಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ಅಂದರೆ ಸಂತು ಪಂತು ಇಬ್ಬರಲ್ಲಿ ಒಬ್ಬರು ಹೊರ ನಡೆಯಲಿದ್ದಾರೆ ಅಂತಲೂ ಕೂಡ ಈಗ ಅಂದಾಜಿಸಲಾಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಬರ್ಬೋದು? ಪ್ರತಾಪ್ ಏನಾದರೂ ಹೊರ ಹೋಗ್ತಾನ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.